Hello friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಸಿದ್ದರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಸುತ್ತಲೂ ಅಂದರೆ ಬೆಳ ಬೆಳಗ್ಗೆನೇ ಹೋಗ್ತಾ ಇರೋದು. ಸುತ್ತಲೂ ಬೆಟ್ಟಗಳಿದೆ, ಅದ್ರ ಮಧ್ಯದಲ್ಲಿ ಅಂದರೆ ಕೆರೆಗಳಪಾಳ್ಯ, ಮಧುಗಿರಿಯಿಂದ ಕೆರೆಗಳಪಾಳ್ಯದಲ್ಲಿ ಟರ್ನ್ ಆಗಬೇಕಿದಕ್ಕೆ. ನಮಗೆ ಇದು ಗೊತ್ತಿರಲಿಲ್ಲ, ನಮ್ಮ ಮನೆಯವರು ನೋಡಿದ್ರಂತೆ, ಆ ರೂಟಲ್ಲಿ ಹೋಗ್ತಾ ಇದ್ವಿ. ನಾನಿವತ್ತು ಹೋಗ್ತಾ ಇರೋದು ಗಂಗಮ್ಮನ ಮಾಡಬೇಕಾಗಿತ್ತು. ಹಾಗಾಗಿ ಬೇಗನೆ ಇವತ್ತು ಶ್ರಾವಣ, ಮೊದಲನೇ ಶ್ರಾವಣ ಸೋಮವಾರ ಬೇರೆ, ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಅಂದೆ. ಹಾಗಾಗಿ ನನ್ನ ತಮ್ಮಂಗೆ ಕೂಡ ಕೇಳಿದೆ ಬರ್ತೀಯಾ ಅಂತ. ಬೆಟ್ಟ ಹತ್ತೋದಲ್ವ, ಯಾರಿಗಾದ್ರೂ ಇಷ್ಟ ಇದ್ದೇ ಇರುತ್ತೆ, ಹಾಗಾಗಿ ಹೊರಟ್ವಿ ನಾವೆಲ್ಲರೂ. ಇದು ಬಂದು ಚಂದ್ರಾಯನ ದುರ್ಗ ಅಂತೆ. ಇದು ಬಂಗಾರ ಜಿಂಕೆ ಫಿಲಮ್ ಇದೆಯಲ್ಲ, ಆ ಫಿಲಮ್ ಶೂಟಿಂಗ್ ನಡೆದಿದ್ದು ಈ ಜಾಗದಲ್ಲಿ, ಅಂದರೆ ಈ ಬೆಟ್ಟದಲ್ಲಿ ಅಂತಂದು ಹೇಳ್ತಾಯಿದ್ರು. ಆ ಬೆಟ್ಟ ಎಂದು ನಾವು ಹತ್ತಿಲ್ಲ. ಸಿದ್ದರ ಬೆಟ್ಟ ಅಂದರೆ ಇದು ನಾನು ನಾಲ್ಕನೇ ಸರಿ ಹತ್ತುತ್ತಾ ಇರೋದು. ಹಾಗಾಗಿ ನಾವು ಮೂವರು ಹೊರಟ್ವಿ. ಅಂದರೆ ಬೆಳಿಗ್ಗೆ ಆಲ್ಮೋಸ್ಟ್ ಆವಾಗಲೇ ಸೆವೆನ್ ಫಿಫ್ಟೀನು ಸೆವೆನ್ ಟ್ವೆಂಟಿನೋ ಆಗಿತ್ತು ನಾವಿಲ್ಲಿಂದ ಹೊರಟಾಗ. ಅಲ್ಲಿಗೆ ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಆಯಿತು. ನಾವು ಅಂದರೆ ಬೆಟ್ಟ ಅದ ಹತ್ರ ಹೋಗಿದ್ದು ಏಯ್ಟ್ ತರ್ಟಿ ಆಗಿತ್ತು. ಈ ಬೆಟ್ಟ ಬಂದು ತುಂಬ ಅಂದರೆ ತುಂಬಾ ದೊಡ್ಡದು. ನನಗೆ ಇದು ಶಂಕು ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಅಂದರೆ ಎಷ್ಟು ಉದ್ದ ಇತ್ತು ಅಂದರೆ ಒಂದೊಂದು ಕಡೆಯಿಂದ ಒಂದೊಂದು ಥರ ಕಾಣಿಸ್ತಾಯಿತ್ತು ನೋಡಿ. ಈಗ ಈ ಥರ ಫ್ಲಾಟಾಗಿ ಕಾಣ್ತಿತ್ತು. ನಾನು ಅದಲ್ಲ ಅಂತ ಇವರು ನಮ್ಮನೆಯವರೆಲ್ಲ ಅದೇ ಅದೇ ಬೆಟ್ಟ ಅಂತ ಹೇಳ್ತಿದ್ರು. ಸಖತ್ತು ಬೆಟ್ಟಗಳ ಮಧ್ಯೆ ಅಂತೂ ಹೋದ್ವಿ ನಾವು. ಕೊನೆಗೂ ರೀಚ್ ಆದ್ವಿ ಅಲ್ಲಿಗೆ ಹೋದಾಗ. ನಾವು ಅಲ್ಲಿಗೆ ಹೋದಾಗ ಎಂಟೂವರೆ ಆಗಿತ್ತು. ಇದು ಕೆಳಗಡೆ ಇಲ್ಲಿ ಬೈಕಿಗೆ ಅಂದರೆ ನಾವು ಬೈಕೆಲ್ಲ ನಿಲ್ಲಿಸೋರು, ಕಾರು ಆ ಥರಕ್ಕೆಲ್ಲನೂ ಅವರು ಅಮೌಂಟ್ ಏನೋ ಚೀಟಿ ಕೊಟ್ಬಿಟ್ಟು ಅಮೌಂಟ್ ಇಸ್ಕೋತಾರೆ. ಹಾಗೆ ಮುಂದೆ ಹೋಗಿದ್ವಿ. ಅಂದರೆ ಇದೆಲ್ಲ ಬಸ್ ರೂಟು. ನಾನು ಇಲ್ಲೇ ಎಲ್ಲೋ ಹತ್ತೋದು ಆ ಕಡೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇನ್ನೂ ಮುಂದಕ್ಕೆ ಹೋಗ್ಬೇಕಿತ್ತು.
ಹಿಂಗ ಗಾಡಿ ಹಿಂಗ ಹೋಗುತ್ತಾ?
ಇಲ್ಲೆಲ್ಲನೂ ಹೂವು, ಹಣ್ಣು, ಹಾರಗಳು ಎಲ್ಲನೂ ಇಟ್ಕೊಂಡಿರ್ತಾರೆ. ಇಲ್ಲಿ ಕೆಳಗಡೆ ತಂದರೆ ಆಲ್ಮೋಸ್ಟ್ ಕಡಿಮೆ ಇರುತ್ತೆ ಅನಿಸುತ್ತೆ.
ಈ ಕಾಯಿ ತಗೋಬೇಕಿತ್ತಲ್ಲ ನಾವು.
ನಾವು ಮೇಲ್ಗಡೆ ಹೋಗ್ಬಿಟ್ಟು ತೊಗೊಳ್ಳೋಣ ಅಂತ ಹೇಳಿ ಅಲ್ಲಿ ಕೇಳಿದ್ರು ಮೇಲ್ಗಡೆ ಸಿಗುತ್ತಾ ಅಂತ. ಹೌದು ಅಂದಿದ್ದಕ್ಕೆ ನಾವು ಹಂಗೆ ಹೋದ್ವಿ. ಅಲ್ಲಿ ಅಂದರೆ ಒಂದು ಕವರ್ ಅಂದರೆ ಒಂದು ಸೆಟ್ಟು ಸ್ವಲ್ಪ ಕ ಏನು ಸಾವಂತಿಗೆ ಹೂವು ಇಟ್ಟಿರ್ತಾರೆ. ಒಂದು ಕಾಯಿ ಮತ್ತು ಕರ್ಪೂರ, ಊದ್ಬತ್ತಿ ಇಷ್ಟಕ್ಕೇ ಅವರು ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು ಅಂತ ಹೇಳಿದ್ರು. ಅಂದರೆ ಒಂದು ಸೆಟ್ ಪೂಜೆ ಸಾಮಾನಿಗೆ. ನಾವಿಲ್ಲಿ ಬೈಕ್ನ ನಿಲ್ಲಿಸ್ಬಿಟ್ಟು ಆಮೇಲೆ ನಾನು, ನನ್ನ ತಮ್ಮ, ನಮ್ಮ ಮನೆಯವರೆಲ್ಲ ಹೋದ್ವಿ.
ಅಪ್ಪಿ ಕಾಯಿ ತರಬೇಕಿತ್ತು.
ಇಲ್ಲಿ ಇದ್ದಿದ್ದು ಗಣೇಶ. ಗಣೇಶಗೆ ಕೈ ಮುಗಿದು ಆಮೇಲೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ಕರೆಕ್ಟಾಗಿ ಎಂಟು ನಲ್ವತ್ತೆ ಎಂಟು ಮೂವತ್ತೇಳು ಆಗಿತ್ತು. ಈ ಟೈಮಲ್ಲಿ ಹತ್ತಿದ್ವಿ.
ಹಲೋ ಗಾಯ್ಸ್, ಈಗ ನಾವು ಸ್ಟಾರ್ಟ್ ಮಾಡಿದ್ದೀವಿ ಬೆಟ್ಟ ಹತ್ತೋದಕ್ಕೆ.
ಈ ಏನು ಇವಾಗ ಹತ್ತುತ್ತಾ ಇದ್ದೀವಿ ಆ ಕಲ್ಲಂತೂ ನಿಜ ಹತ್ತಕ್ಕೆ ಆಗಲ್ಲ ಅಷ್ಟು.
ನಮ್ಮ ಮನೆಯವ್ರು ಫಸ್ಟ್ ಇದ್ದಾರೆ, ನನ್ನ ತಮ್ಮ ಸೆಕೆಂಡ್ ಇದ್ದಾರೆ, ನಾನು ಥರ್ಡ್ ಇದ್ದೀನಿ.
ಅಂದರೆ ತುಂಬಾ ಅಂದರೆ ಹಾರ್ಟ್ ಬೀಟೆಲ್ಲ ತುಂಬ ಜಾಸ್ತಿ ಆಗಿಬಿಡ್ತಾಯಿತ್ತು. ಯಾವ ಬೆಟ್ಟನೂ ಹತ್ತಿಲ್ಲ.
ಈಗ ಬೆಟ್ಟನ ಹತ್ತುತ್ತಾ ಇದ್ದೀವಿ.
ಅಂದರೆ ನಾವು ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು.
ಅಂದರೆ ಟೈಮ್ ಎಷ್ಟೀಗ?
ಸಣ್ಣ ಇರೋರಿಗೆಲ್ಲನೂ ಆರಾಮ್ಸೆ ಹತ್ತು ಹೋಗ್ಬೋದು ಅನಿಸ್ತದೆ.
ಎಂಟೂವರೆ.
ಇಳಿಯುವಾಗ ಈಸಿ ಅನ್ನಿಸ್ತು ನನಗೆ, ಹತ್ತುವಾಗಂತೂ ತುಂಬಾ ಕಷ್ಟ ಆಯಿತು. ಕೊನೆಗೂ ಹತ್ಕೊಂಡು ಹೋಗ್ತಾ ಇದ್ವಿ.
ನಂಗಂತೂ ಈಗಲೇ ಹೋಗ್ಲಿ ಫುಲ್ ಸುಸ್ತಾಗ್ತಿದೆ.
ಇಲ್ಲೆಲ್ಲ ಈ ಥರ ಕೂತಿರ್ತಾರೆ. ಅರ್ಧ ಅಂದರೆ ಮಧ್ಯ ದಾರಿಗೆ ಹೋದ್ರೂ ಈ ಥರ ಕೂತಿರ್ತಾರೆ, ಅಂದರೆ ಈ ಥರ ಸೈಡಲ್ಲಿ ವಯಸ್ಸಾಗಿರೋರೆಲ್ಲ ಕೂತಿರ್ತಾರೆ.
ಎಂಟೂವರೆ ನೋಡಿದೆ ಹೇಳು.
ಕೆಲವರು ಮರಳು ಮರಳಿನ ಚೀಲ ಎಲ್ಲ ಇಟ್ಕೊಂಡು ಹೋಗ್ತಾಯಿದ್ರು. ಯಾಕೆಂದ್ರೆ ನನಗೆ ಗೊತ್ತಿಲ್ಲ, ವಾಪಸ್ ಬರಬೇಕಾದ್ರೆ ಗೊತ್ತಾಗಿದ್ದು ಅಲ್ಲಿ ಮೆಟ್ಲೆಲ್ಲ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಹಾಗಾಗಿ ಅದಕ್ಕೆ ಕೈಲಾದಷ್ಟು ದೂರ ತೊಗೊಂಡೋಗಿ ತೊಗೊಂಡೋಗಿ ಮೇಲ್ಗಡೆ ಇಡೋದು ಅಂತ. ನಮ್ಮ ಕೈಲೇ ನಾವು ಹತ್ತೋದೇ ಕಷ್ಟ ಆಗಿತ್ತು, ನಾವೇನು ಇಟ್ಕೊಂಡಿರಲಿಲ್ಲ. ಹಾಗಾಗಿ ನಾವು ಹೊರಟ್ವಿ. ಫಸ್ಟು ನಮ್ಮ ಮನೆಯವರಿದ್ದರು, ಆಮೇಲೆ ನನ್ನ ತಮ್ಮ ಇದ್ದ. ನನ್ನ ತಮ್ಮ ನನ್ನ ಹತ್ರ ಇದ್ದ ಕವರೆಲ್ಲ ಇಸ್ಕೊಂಡು ಅವನು ಇಟ್ಕೊಂಬರ್ತಿದ್ದ. ನಾನಂತೂ ಬರೀ ವೀಡಿಯೋ ಮಾಡಿಕೊಂಡು ನಡ್ಕೊಂಬರುವಾಗ ನಂದಷ್ಟೇ ಕೆಲಸ ಆಗೋಗ್ಬಿಟ್ಟಿತ್ತು. ಬೆಟ್ಟ ಹತ್ತಿದ್ದೇ ಒಂದು ದೊಡ್ಡ ಕೆಲಸ ನಂದು. ಅಲ್ಲಿ ಹೋಗಿ ಗಂಗಮ್ಮನ ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕಿತ್ತು.
ಯಾರು
ಆಲ್ಮೋಸ್ಟ್ ಇಲ್ಲಿ ನಾವು ಒಂದು ಮುಕ್ಕಾಲು ಭಾಗಕ್ಕೆ ಬಂದು, ಅಂದರೆ ಒಂದು ಅರ್ಧ ಭಾಗಕ್ಕೆ ಬಂದಿದ್ದೀವಿ.
ಹೇಳ ಅಮ್ಮ, ಇವಾಗ ವಾಪಸ್ ಹೋಗ್ತಿದ್ದೆ
ಆ ಭಾಗದಲ್ಲಿರುವಂಥ ಇದು ವಿಡಿಯೋ.
ಆ ಕಡೆಗೆಲ್ಲ, ಈ ಕಡೆ ವಾಪಸ್ ಹೋಗ್ತಿದ್ದೆ ಈಗ.
ಇದು ಒಂದು ಅರ್ಧ ಭಾಗಕ್ಕೆ ಬಂದಾಗ ಈ ಥರ ಮೆಟ್ಲುಗಳು ಸಿಗೋದು. ಇನ್ನೂ ತುಂಬ ಹೋದರೆ ಅಲ್ಲೆಲ್ಲ ಈಸಿ ಅನ್ನಿಸ್ತು ನಮಗೆ. ಈ ಥರ ಮೆಟ್ಲು ಮತ್ತು ಅಲ್ಲಿ ಇದ್ದಿದ್ದಂಥ ಕೆಳಗಡೆ ಬಂದ್ವಲ್ಲ ಆ ಸ್ಟೆಪ್ಪೆಲ್ಲ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಅಲ್ಲಿ ನಡೆಯೋದಕ್ಕೆಲ್ಲ ಏನಿಲ್ಲ. ಮೇಲ್ಗಡೆ ಹೋದಾಗ ಸ್ವಲ್ಪ ದೂರ ಸ್ವಲ್ಪ ದೂರ ಗ್ರಿಲ್ ಹಾಕಿದ್ದಾರೆ, ಹಿಡ್ಕೊಂಡು ಆರಾಮ್ಸೆ ಹತ್ಬೋದು. ಇಳಿಬೇಕಾದ್ರೆ ಅಂದರೆ ನಮ್ಮ ದೇಹನ ಕಂಟ್ರೋಲ್ ಮಾಡಿಕೊಂಡು ನಾವು ಇಳಿಬೇಕಾಗತ್ತೆ. ಇಲ್ಲಿ ಇಲ್ಲಿವರೆಗೂ ಈ ಥರ ಮೆಟ್ಲುಗಳಿರುತ್ತೆ. ಸ್ವಲ್ಪ ಟರ್ನ್ ಆಗ್ತಿದ್ದಂಗೆ ಈ ಥರ ಏನಿರಲ್ಲ, ಗ್ರಿಲ್ ಇರುತ್ತೆ, ಗ್ರಿಲ್ ಇಟ್ಕೊಂಡು ಹೋಗಬೇಕು. ಇಲ್ಲಿಂದ ಸ್ವಲ್ಪ ದೂರ ಹೋಗಬೇಕು. ಅದ್ರ ಜೊತೆಗೆ ಮಳೆ ಬೇರೆ ಬರ್ತಾಯಿತ್ತು. ನಾವು ಬೆಳ ಬೆಳಿಗ್ಗೆ ಹೋಗಿದ್ದೀವಿ, ಮಳೆ ಬರ್ತಿದೆ, ಬೆಟ್ಟ ಹತ್ತಿರೋದ್ರಿಂದನೂ ಸೆಕೆ ಬೇರೆ ಆಗ್ತಿದೆ. ಹಂಗಾಗಿ ನೋಡಿ ಈ ಕಡೆ ಎಲ್ಲ ಇಳ್ದೋಗ್ತಿದ್ದಾರೆ, ಹತ್ತುತ್ತಿದ್ದಾರೆ. ನಾವಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ವಿ. ನಮ್ಮ ಮನೆಯವರು ಕೂತಿದ್ರು, ಅಂದರೆ ನಾನು ಬರೋದಕ್ಕೆ ವೆಯ್ಟ್ ಮಾಡ್ಕೊಂಡು ಕೂತಿದ್ರು ಅವರು. ನಾನು ಸುಮ್ಮನೆ ತಮಾಷೆಗೆ ಆ ಥರ ಹೇಳ್ತಾ ಇದ್ದೆ ಅಷ್ಟೇ. ಬಂದು ಪೂಜೆ ಎಲ್ಲನೂ ಅಂದರೆ ಬೆಟ್ಟದ ಮೇಲೆ ಬಂದು ನಾನು ಗಂಗಮ್ಮನ ಮಾಡಿ ಪೂಜೆ ಕೂಡ ಮಾಡ್ತಾಯಿದ್ದಾರೆ. ಪೂಜೆ ಮಾಡಿಸ್ಕೊಂಡು ಫೋಟೋ ಎಲ್ಲ ತೆಗಿಯೋದಿರಲಿಲ್ಲ. ಹಾಗೆ ನಾವು ಈ ಕಡೆ ಸೈಡಿಂದನೂ ಒಂದು ವೀಡಿಯೋ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇವರೇನು ವೀಡಿಯೋ ಮಾಡಲಿಲ್ಲ, ಅಂದರೆ ಅಲ್ಲೇ ನೀರೆಲ್ಲನೂ ಸ್ನಾನ ಮಾಡೋದಕ್ಕೆ ಅಲ್ಲೇ ನೀರು ಹಾಕ್ತಾರೆ. ಆ ನೀರು ಹಾಕಿಸ್ಕೊಂಡು ಪೂಜೆನ ನಾವು ಮಾಡಿಕೊಂಡು ಬಂದ್ವಿ. ಎಲ್ಲ ಮೂವರು ಸ್ನಾನ ಮಾಡಿದ್ವಿ. ಆದರೆ ನನ್ನ ತಮ್ಮ ಬೋರ್ಡ್ ಹಾಕ್ತೀನಿ ಅಂತ ಹೇಳಿದ್ದ. ಅವನಿಗೆ ಕೆಳಗಡೆ ಆಗಿ ಮೇಲೆ ಹತ್ತಬೇಕಿತ್ತು, ಬಟ್ ನಮಗೆ ಗೊತ್ತಿರಲಿಲ್ಲ, ಹತ್ಬಿಟ್ಟು ಬಂದಿದ್ವಲ್ಲ. ಹಾಗಾಗಿ ಈ ಸರಿ ಏನು ಬೇಡ, ನೆಕ್ಸ್ಟ್ ಯಾವಾಗಲಾದರೂ ಹೋದಾಗ ಮಾಡಿಸಿದ್ರೆ ಆಯಿತು ಅಂತ ಸುಮ್ಮನೆ ಆದ್ವಿ. ಇಳಿದು ಬರಬೇಕಾದ್ರೆ ಈ ಥರ ಎಲ್ಲರಿಗೂ ವಿಭೂತಿ ಇಟ್ಟಿರ್ತಾರೆ. ಬೆಟ್ಟ ಹತ್ತವ್ರೆ ಅಂತ ಗೊತ್ತಾಗೋದೇ ವಿಭೂತಿಯಿಂದ. ಎಲ್ಲರಿಗೂ ವಿಭೂತಿ ಇಟ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ನಾವು ಒಂದು ಹತ್ತತ್ರ ಒಂದು ಬಂದ್ವಿ, ಮಾಮೂಲಿ ಅರ್ಧಕ್ಕೆ ಬಂದಿದ್ದೀವಿ ಆವಾಗಲೇ. ಮಳೆ ಅಂತೂ ತು ಅಂದರೆ ಜಡಿ ಮಳೆ, ಫುಲ್ ಮಳೆ ಬರ್ತಾನೆ ಇತ್ತು. ಹೋಗೋರಿಗೆ ಬರೋರಿಗೆ ಅಂತೂ ತಣ್ಣಗಿತ್ತು ವಾತಾವರಣ.
ನೋಡಿ ಗೈಸ್, ನನ್ನ ತಮ್ಮ ಮತ್ತು ನಮ್ಮ ಮನೆಯವರು ಫುಲ್ ಮುಂದೆ ಇದ್ದಾರೆ, ಬಟ್ ನಾನು ಹಿಂದೆ ಹೋಗ್ತಾ ಇದ್ದೀನಿ.
ಆಲ್ಮೋಸ್ಟ್ ಬಂದ್ವಿ, ಕೆಳಗಡೆ ಹೋಗ್ತಾ ಇದ್ದೀವಿ.
ನನಗೆ ಇಳಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಅಂದರೆ ಜಾರ್ತಿದೆ ಮಳೆ, ಹನಿ ಬಂದು ಫುಲ್ಲು ನೆಂದೋಗಿದೆ ಇದು, ಹನಿ ಬೀಳ್ತಾ ಇದೆ ಇನ್ನು.
ಅವ್ರು ಫುಲ್ ಮುಂದೆ ಹೋದರೆ ನಾನು ಫುಲ್ ಅಂದರೆ ಒಂದು ಸ್ವಲ್ಪ ದೂರದಲ್ಲಿದ್ದೀನಿ ಅಷ್ಟೇ. ಅಲ್ಲಿ ಹೋಗ್ತಿರೋದು ನನ್ನ ತಮ್ಮ ಮತ್ತು ನಮ್ಮ ಮನೆಯವರು. ನನ್ನ ತಮ್ಮ ಆ್ಯಕ್ಚುಲಿ ಬೋಡ ಆಗಬೇಕು ಅಂತ ಬಂದ, ಬಟ್ ನಮಗೆ ಗೊತ್ತಿರಲಿಲ್ಲ ಮೇಲ್ಗಡೆ ಬೋಡ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಕೆಳಗಡೆನೆ ಮಾಡಿಸ್ಕೊಂಬಿಡು ಅಂದ್ಕೊಂಡಿದ್ದೀಯ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಕೆಳಗಡೆ ನೋಡಬೇಕು. ನಮ್ಗೆ ಗೊತ್ತಿಲ್ಲ ಕೆಳಗಡೆ ಮಾಡಿಸಿ ಆಮೇಲೆ ಬೆಟ್ಟ ಹತ್ತಬೇಕು ಅಂತ, ಬಟ್ ಹಾಗೆ ಹತ್ಬಿಟ್ವಿ. ಆಮೇಲೆ ಈಗ ಅಲ್ಲಿ ಮಾಡಲ್ಲ ಅಂತ ಹೇಳಿದ್ರು. ಈ ಕೆಳಗಡೆ ಆದರೆ ಮಾಡಿಸ್ಬೇಕು.
ಹತ್ತತ್ರ ಇಳಿದು ಬಿಟ್ವಿ ಗಾಯ್ಸ್. ಇಳಿದ್ವಿ, ಇನ್ನೊಂದು ಸ್ವಲ್ಪ ದೂರ ಇದೆ ನೋಡಿ, ಇನ್ನಿಷ್ಟಿದೆ ಅಷ್ಟೇ. ಸಿದ್ರ ಬೆಟ್ಟ ಹತ್ತಿ ಇಳಿದಿದ್ದಾಯಿತು. ಇಳಿದಿದ್ದು ಅಂದರೆ ಇನ್ನೊಂದು ಸ್ವಲ್ಪ ದೂರ ಇದೆ. ಇಳಿದ್ರೆ ನನ್ನ ಸಿದ್ರ ಬೆಟ್ಟ ಹತ್ತಿದ್ದು ಆಯ್ತದೆ. ಬೆಟ್ಟಗಳಂತೂ ತುಂಬ ಚೆನ್ನಾಗಿದೆ.
ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಇಳಿದ್ರು ಆ್ಯಕ್ಚುಲಿ. ಈಗ ನಾನು ಇಳಿದ್ರೆ ನಾನು ಸ್ವಲ್ಪ ದೂರ ಇದೆ ಲಾಸ್ಟ್ ಎಂಡಿಂಗು. ಇಳಿದ್ರೆ ನನ್ನ ಬೆಟ್ಟ ಇಳಿಯೋದು ಕೂಡ ಆಗುತ್ತೆ. ಗಾಯ್ಸ್, ಈಗ ಹೊರಟ್ವಿ ನಾವು ಮನೆಗೆ. ಏ ಇರಲಿ ಹಾಕು.
ಈ ಕಡೆ ಮನೆಗೆ ಹೊರಟ್ವಿ. ಮನೆಗೆ ಹೊರಡುವಾಗ ಖಾರ ಪುರಿ ಹಾಕಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಖಾರ ಪುರಿ ತೊಗೋತಾ ಇದ್ವಿ. ಅಂದರೆ ಫ್ರೆಶ್ ಆಗಿತ್ತು, ಹಾಗಾಗಿ ಆವಾಗಲೇ ಇನ್ನು ಅವರು ಓಪನ್ ಮಾಡಿದ್ದು, ನಾನೇ ಫಸ್ಟ್ ನೀವು. ಈ ಕಡೆ ಮನೆಗೆ ಕೂಡ ಹೊರಟ್ವಿ. ಮೂವರೆಗೂ ವಿಭೂತಿ ಎಲ್ಲ ಇಟ್ಟುಬಿಟ್ಟು ಪೂಜೆ. ಆದರೆ ಅಂದರೆ ನಾವೇನು ಡ್ರೆಸ್ ಎಲ್ಲ ಏನು ಚೇಂಜ್ ಮಾಡಲಿಲ್ಲ, ಸ್ನಾನ ಮಾಡ್ಕೊಂಬರೋದು ಅಷ್ಟರಲ್ಲೇ ಆರ್ಕೊಂಡಿರುತ್ತೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ thank you for watching guys. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.